ನಮಸ್ಕಾರ ಮಕ್ಕಳೇ, ಇಂದು ನಾನು ನಿಮಗೆ ಒಂದು ಸುಂದರವಾದ ನೀತಿ ಕಥೆಯನ್ನು ಹೇಳಲು ಬಂದಿದ್ದೇನೆ. ಈ ಕಥೆಯನ್ನು ಶಾಂತವಾಗಿ ಕೇಳಿ. ಈ ಕಥೆಯಲ್ಲಿರುವ ಸಣ್ಣ ಅರ್ಥವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಈಗ ಕಥೆಯನ್ನು ಆರಂಭಿಸೋಣ. ಒಂದು ಸುಂದರ ಹಳ್ಳಿಯಲ್ಲಿ ಕಾರ್ತಿಕ್ ಎಂಬ ಚಿಕ್ಕ ಹುಡುಗ ವಾಸಿಸುತ್ತಿದ್ದ. ಕಾರ್ತಿಕ್ ತುಂಬಾ ಚುರುಕಾದ, ನಗುಮುಖದ ಮತ್ತು ಎಲ್ಲರಿಗೂ ಇಷ್ಟವಾಗುವ ಹುಡುಗನಾಗಿದ್ದ. ಅವನು ಶಾಲೆಗೆ ಹೋಗೋದು, ಸ್ನೇಹಿತರ ಜೊತೆ ಆಟ ಆಡೋದು ಮತ್ತು ಹೊಸ ಹೊಸ ವಿಷಯಗಳನ್ನು ಕಲಿಯೋದನ್ನ ತುಂಬಾ ಇಷ್ಟಪಡುತ್ತಿದ್ದ. ಆದರೆ ಕಾರ್ತಿಕ್ನ ಜೀವನದಲ್ಲಿ ಒಂದು ಸಣ್ಣ ಸಮಸ್ಯೆ ಇತ್ತು. ಅದೇನೆಂದರೆ, ಅವನಿಗೆ ಸತ್ಯ ಹೇಳೋದಕ್ಕೆ ಸ್ವಲ್ಪ ಭಯ ಇತ್ತು. ಸತ್ಯ ಹೇಳಿದರೆ ಯಾರಾದರೂ ಕೋಪಗೊಳ್ಳಬಹುದು ಎಂದು ಅವನು ಯಾವಾಗಲೂ ಯೋಚಿಸುತ್ತಿದ್ದ. ಒಂದು ದಿನ ಶಾಲೆಯಲ್ಲಿ ಗುರುಗಳು ಮಕ್ಕಳಿಗೆ ಚಿತ್ರ ಬಿಡಿಸುವ ಕೆಲಸ ಕೊಟ್ಟರು. ಎಲ್ಲ ಮಕ್ಕಳು ತಮ್ಮ ತಮ್ಮ ಪುಸ್ತಕಗಳನ್ನು ತೆಗೆದು ಚಿತ್ರ ಬಿಡಿಸಲು ಆರಂಭಿಸಿದರು. ಕಾರ್ತಿಕ್ ಕೂಡ ತುಂಬಾ ಆಸಕ್ತಿಯಿಂದ ಚಿತ್ರ ಬಿಡಿಸಿದ. ಅವನು ಒಂದು ಸುಂದರ ಮನೆ, ಮರಗಳು ಮತ್ತು ಹೂವುಗಳ ಚಿತ್ರವನ್ನು ಬರೆದಿದ್ದ. ಆದರೆ ಅವನ ಪಕ್ಕದಲ್ಲಿ ಕುಳಿತಿದ್ದ ಸ್ನೇಹಿತನ ಚಿತ್ರ ಇನ್ನೂ ಚೆನ್ನಾಗಿ ಕಾಣಿಸುತ್ತಿತ್ತು. ಕಾರ್ತಿಕ್ ಅದನ್ನು ನೋಡಿ ಸ್ವಲ್ಪ ದುಃಖಪಟ್ಟ. ಅವನ ಮನಸ್ಸಿನಲ್ಲಿ ಒಂದು ಯೋಚನೆ ಬಂತು. ನಾನು ಈ ಚಿತ್ರವನ್ನು ನನ್ನದೇ ಅಂತ ಹೇಳಿದ್ರೆ, ಗುರುಗಳು ನನಗೆ ಬಹುಮಾನ ಕೊಡಬಹುದಾ ಎಂದು ಯೋಚಿಸಿದ. ಆದರೆ ಅವನ ಹೃದಯದಲ್ಲಿ ಇನ್ನೊಂದು ಧ್ವನಿ ಕೇಳಿಸಿತು. ಇದು ತಪ್ಪು. ಸುಳ್ಳು ಹೇಳೋದು ಸರಿಯಲ್ಲ. ಕೊನೆಗೆ ಕಾರ್ತಿಕ್ ಏನೂ ಹೇಳದೆ ಮೌನವಾಗಿದ್ದ. ಕೆಲವು ದಿನಗಳ ನಂತರ ಶಾಲೆಯಲ್ಲಿ ಒಂದು ಸಣ್ಣ ಘಟನೆ ನಡೆಯಿತು. ತರಗತಿಯಲ್ಲಿ ಯಾರೋ ಒಬ್ಬರ ಪೆನ್ ಕಳೆದುಹೋಯಿತು. ಗುರುಗಳು ಎಲ್ಲ ಮಕ್ಕಳನ್ನು ನೋಡಿ ಶಾಂತವಾಗಿ ಕೇಳಿದರು, ಮಕ್ಕಳೇ, ಈ ಪೆನ್ ಯಾರದು? ಎಲ್ಲ ಮಕ್ಕಳು ಒಬ್ಬರ ಮುಖ ಮತ್ತೊಬ್ಬರ ಕಡೆ ನೋಡಿದರು. ಯಾರೂ ಮಾತನಾಡಲಿಲ್ಲ. ಕಾರ್ತಿಕ್ ಆ ಪೆನ್ ಅನ್ನು ನೆಲದಿಂದ ಎತ್ತಿಕೊಂಡಿದ್ದ. ಆದರೆ ಅದು ತನ್ನದೇ ಅಲ್ಲ ಎಂಬುದು ಅವನಿಗೆ ಗೊತ್ತಿತ್ತು. ಆದರೂ ಅವನು ಭಯದಿಂದ ಸತ್ಯ ಹೇಳಲಿಲ್ಲ. ಅವನ ಮನಸ್ಸು ತುಂಬಾ ಗೊಂದಲದಲ್ಲಿತ್ತು. ನಾನು ಸತ್ಯ ಹೇಳಿದರೆ ಗುರುಗಳು ನನ್ನನ್ನು ಗದರಿಸಬಹುದೇ ಎಂದು ಯೋಚಿಸುತ್ತಿದ್ದ. ಗುರುಗಳು ಮಕ್ಕಳ ಮುಖಗಳನ್ನು ನೋಡಿ ನಿಧಾನವಾಗಿ ಹೇಳಿದರು, ಮಕ್ಕಳೇ, ತಪ್ಪು ಮಾಡುವುದು ದೊಡ್ಡ ವಿಷಯ ಅಲ್ಲ. ಆದರೆ ಸತ್ಯ ಹೇಳದೇ ಇರುವುದು ದೊಡ್ಡ ತಪ್ಪು. ಸತ್ಯ ಹೇಳಿದವರಿಗೆ ನಾನು ಯಾವಾಗಲೂ ಸಹಾಯ ಮಾಡುತ್ತೇನೆ. ಆ ಮಾತು ಕಾರ್ತಿಕ್ನ ಹೃದಯಕ್ಕೆ ತುಂಬಾ ಆಳವಾಗಿ ತಟ್ಟಿತು. ಅವನ ಮನಸ್ಸು ಭಾರವಾಗಿ ಬಿಟ್ಟಿತು. ಆ ದಿನ ರಾತ್ರಿ ಕಾರ್ತಿಕ್ ತನ್ನ ಅಮ್ಮನ ಬಳಿ ಹೋದ. ಅವನು ನಡೆದ ಎಲ್ಲಾ ವಿಷಯಗಳನ್ನು ಸತ್ಯವಾಗಿ ಹೇಳಿಬಿಟ್ಟ. ಅಮ್ಮ ಅವನ ತಲೆಗೆ ಕೈ ಹಾಕಿ ಪ್ರೀತಿಯಿಂದ ಹೇಳಿದರು, ಮಗನೇ, ಸತ್ಯ ಹೇಳಿದಾಗ ಮನಸ್ಸು ಹಗುರವಾಗುತ್ತದೆ. ಸುಳ್ಳು ನಮ್ಮೊಳಗೆ ಭಯ ಹುಟ್ಟಿಸುತ್ತದೆ. ಆದರೆ ಸತ್ಯ ನಮಗೆ ಧೈರ್ಯ ಕೊಡುತ್ತದೆ. ಅಮ್ಮನ ಮಾತು ಕಾರ್ತಿಕ್ಗೆ ತುಂಬಾ ಧೈರ್ಯ ಕೊಟ್ಟಿತು. ಮರುದಿನ ಕಾರ್ತಿಕ್ ಧೈರ್ಯ ಮಾಡಿಕೊಂಡು ಶಾಲೆಗೆ ಹೋದ. ಅವನು ಗುರುಗಳ ಬಳಿ ಹೋಗಿ ಪೆನ್ ವಿಷಯವನ್ನು ಸತ್ಯವಾಗಿ ಹೇಳಿದ. ಗುರುಗಳು ಅವನ ಮೇಲೆ ಕೋಪಗೊಳ್ಳಲಿಲ್ಲ. ಅವರು ನಗುತ್ತಾ ಹೇಳಿದರು, ಕಾರ್ತಿಕ್, ನೀನು ಸತ್ಯ ಹೇಳಿದ್ದಕ್ಕೆ ನನಗೆ ತುಂಬಾ ಸಂತೋಷವಾಗಿದೆ.
ನೀನು ಒಳ್ಳೆಯ ಹುಡುಗ. ಆ ಮಾತು ಕೇಳಿ ಕಾರ್ತಿಕ್ನ ಮುಖದಲ್ಲಿ ನಗು ಮೂಡಿತು. ಅವನ ಹೃದಯ ಹಗುರವಾಯಿತು. ಆ ದಿನದಿಂದ ಕಾರ್ತಿಕ್ ಒಂದು ನಿರ್ಧಾರ ಮಾಡಿಕೊಂಡ. ಯಾವ ಪರಿಸ್ಥಿತಿಯಲ್ಲಾದರೂ ನಾನು ಸತ್ಯವನ್ನೇ ಹೇಳುತ್ತೇನೆ ಎಂದು ತನ್ನೊಳಗೆ ವಾಗ್ದಾನ ಮಾಡಿಕೊಂಡ. ದಿನಗಳು ಕಳೆಯುತ್ತಾ ಹೋದವು. ಕಾರ್ತಿಕ್ ಹೆಚ್ಚು ಧೈರ್ಯವಂತನಾಗುತ್ತಾ ಹೋದ. ಅವನು ತಪ್ಪು ಮಾಡಿದಾಗ ಸತ್ಯ ಹೇಳುತ್ತಿದ್ದ. ಅದರಿಂದ ಅವನಿಗೆ ಭಯ ಕಡಿಮೆಯಾಯಿತು. ಒಂದು ದಿನ ಶಾಲೆಯಲ್ಲಿ ಕಥೆ ಹೇಳುವ ಸ್ಪರ್ಧೆ ನಡೆಯಿತು. ಕಾರ್ತಿಕ್ ತನ್ನ ಜೀವನದಲ್ಲಿ ನಡೆದ ಸತ್ಯ ಕಥೆಯನ್ನೇ ಹೇಳಿದ. ಅವನು ಸತ್ಯದ ಮಹತ್ವವನ್ನು ತುಂಬಾ ಸರಳವಾಗಿ ವಿವರಿಸಿದ. ಎಲ್ಲ ಮಕ್ಕಳು ಮೌನವಾಗಿ ಕೇಳಿದರು. ಕಥೆ ಮುಗಿದ ಮೇಲೆ ಎಲ್ಲರೂ ಚಪ್ಪಾಳೆ ತಟ್ಟಿದರು. ಗುರುಗಳು ಕಾರ್ತಿಕ್ಗೆ ಬಹುಮಾನ ನೀಡಿದರು. ಆ ದಿನ ಕಾರ್ತಿಕ್ಗೆ ಒಂದು ವಿಷಯ ಸ್ಪಷ್ಟವಾಯಿತು. ಸತ್ಯ ಯಾವಾಗಲೂ ಗೆಲ್ಲುತ್ತದೆ ಮತ್ತು ಸತ್ಯ ಹೇಳುವವನು ಯಾವಾಗಲೂ ಗೌರವ ಪಡೆಯುತ್ತಾನೆ. ಈ ಕಥೆಯಿಂದ ನಾವು ಒಂದು ಮುಖ್ಯವಾದ ವಿಷಯವನ್ನು ಕಲಿಯಬೇಕು. ಸತ್ಯ ಯಾವಾಗಲೂ ಗೆಲ್ಲುತ್ತದೆ. ಸತ್ಯ ಹೇಳಿದರೆ ನಮ್ಮ ಮನಸ್ಸು ಹಗುರವಾಗುತ್ತದೆ ಮತ್ತು ನಮಗೆ ಧೈರ್ಯ ಬರುತ್ತದೆ. ನಾವು ಯಾವ ಪರಿಸ್ಥಿತಿಯಲ್ಲಾದರೂ ಸತ್ಯವನ್ನೇ ಹೇಳಬೇಕು. ಮಕ್ಕಳೇ, ನೀವು ಕೂಡ ಕಾರ್ತಿಕ್ನಂತೆ ಸತ್ಯವಂತರು ಆಗಿರಿ. ನಿಮಗೆ ಈ ಕಥೆ ಇಷ್ಟವಾದರೆ ನಮ್ಮ ಚಾನೆಲ್ ಅನ್ನು Subscribe ಮಾಡಿ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.